ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಈ ವರ್ಷದ ಮೊದಲ ಬೆಳೆ ಮಾವಿನಕಾಯಿ. ಮಾವಿನಕಾಯಿ ಉಪಯೋಗಿಸ್ಕೊಂಡು ಏನೆಲ್ಲ ರೆಸಿಪಿಗಳು ಮಾಡ್ತೀವಿ ಅಂತ ಪ್ರತಿ ವರ್ಷ ನಾವು ಮಾವಿನಕಾಯಿ ಸೀಸನ್ ಬಂದಾಗ ಮಾಡಿ ಮಾಡಿ ಸವಿತಾ ಇರ್ತೀವಿ. ಉಪ್ಪಿನಕಾಯಿ ಆಗ್ಬೋದು, ದಾಲ್ ಫ್ರೈ ಆಗ್ಬೋದು, ಬೇರೆ ಬೇರೆ ವೆರೈಟಿ ವೆರೈಟಿ ಚಟ್ನಿ ಅಥವಾ ಸಲಾಡು, ಈ ರೀತಿ ಮಾವಿನಕಾಯಿ ಹೂವು ನೋಡಿ ಈ ಥರ ಇರುತ್ತೆ. ಈ ಸಲ ತುಂಬ ಬಿಸಿಲಿರೋ ಕಾರಣ ಎಲ್ಲ ಹೂವು ಕೂಡ ಉದುರೋಗಿದೆ. ತುಂಬ ಹೂವು ಕಚ್ಚಿತ್ತು, 2 ಸಲ ಔಷಧಿ ಕೂಡ ಹೊಡೆಸಿದ್ದೀವಿ. ಆದರೆ ಎಲ್ಲ ಪಾಪ ಬಿಸಿಲಿಗೆಲ್ಲ ಈ ರೀತಿ ಆಗಿಬಿಟ್ಟಿದೆ. ಇದರಲ್ಲಿ ಏನೂ ಇಲ್ಲ, ಸತ್ವ ಎಲ್ಲ ಒಣಗೋಗಿದೆ. ಮಳೆ ಏನಾದ್ರು ಹುಯ್ದ್ರೆ ಮಾತ್ರ ಸಣ್ಣ ಸಣ್ಣ ಪೀಚಿರವು ದಪ್ಪ ಆಗೋ ಚಾನ್ಸ್ ಇರುತ್ತೆ, ಇಲ್ಲಾಂದರೆ ಮಾವಿನಕಾಯಿ ಬೆಳೆ ಹೋಯ್ತು ಈ ಸಲ. ಸುಮಾರು ಒಂದು 200 ಗಿಡಕ್ಕೆ ಒಂದು 20ರಿಂದ 25 ಮರಗಳಲ್ಲಿ ಸ್ವಲ್ಪ ಸ್ವಲ್ಪ ಸಣ್ಣ ಸಣ್ಣದಾಗಿ ಅಲ್ಲೊಂದು ಇಲ್ಲೊಂದು ಮಾವಿನಕಾಯಿ ಕಚ್ಚಿದೆ. ಅದರಲ್ಲಿ ಒಂದು ಮರದಲ್ಲಿ ಈ ರೀತಿ ಸ್ವಲ್ಪ ಸಣ್ಣ ಸೈಜಲ್ಲೇ ಇತ್ತು. ಬಾದಾಮಿ ಕಾಯಿ ಇದು ಸ್ವಲ್ಪ ಹುಳಿ ಜಾಸ್ತಿನೇ ಇರುತ್ತೆ, ಆದರೆ ತುಂಬ ಬಲಿಬೇಕು, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಅದರಲ್ಲಿ 2 ಮಾವಿನಕಾಯಿ ಮಾತ್ರ ಕಿತ್ಕೊಂಡು ಬಂದಿದ್ದೀನಿ. ನಾನು ಈ ದಿನ ಬಸಳೆ ಸೊಪ್ಪು, ನೆಲ ಬಸಳೆ ಅಂತ ಹೇಳ್ತೀವಲ್ಲ, ಅದನ್ನು ಉಪಯೋಗಿಸ್ಕೊಂಡು ದಾಲ್ ಫ್ರೈ ಮಾಡ್ತಾಯಿದ್ದೀನಿ. ಮೊದಲಿಗೆ ಹೆಸರುಬೇಳೆ 1 ಟೇಬಲ್ ಸ್ಪೂನ್ ಅಷ್ಟಿದೆ, ತೊಗರಿಬೇಳೆ 3 ಟೇಬಲ್ ಸ್ಪೂನಷ್ಟು ತೊಗೊಂಡಿದ್ದೀನಿ ಅಥವಾ ಕಾಲು ಕಪ್ಪಷ್ಟು. ಇಷ್ಟು ತೊಗೊಂಡು ಒಂದು ಸಲ ತೊಳ್ಕೊಳ್ಳೋಣ. ಟೋಟಲ್ ಬೇಳೆ ಇಲ್ಲಿ ಕಾಲು ಕಪ್ಪಷ್ಟಿದೆ. ಇಷ್ಟನ್ನು ತೊಳ್ಕೊಂಡು ನಂತರ ನಾವು ಮಾಡ್ಕೊಂಡು, ನಾನು ಇಲ್ಲಿ ಇಬ್ಬರಿಗೆ ಅಷ್ಟೇ ಮಾಡ್ತಾರಿಂದ ಕ್ವಾಂಟಿಟಿ ಕಡಿಮೆ ತೊಗೊಂಡಿದ್ದೀನಿ. ಕುಕ್ಕರ್ನಲ್ಲೇ ಮಾಡೋದಾದ್ರೂ ಕೂಡ ಅಕ್ಕಿ ಮತ್ತು ಬೇಳೆಗಳೇನಾದ್ರು ಉಪಯೋಗಿಸೋದಾದರೆ ತೊಳೆದ್ಬಿಟ್ಟು ಸ್ವಲ್ಪ ಈ ರೀತಿ ಕುದಿಯೋ ನೀರಿಗೆ ಹಾಕಿ ನಂತರ ಮೇಲೆ ಬರೋಂಥ ನೊರೆ ಎಲ್ಲ ತೆಗೆದು ಬಿಸಾಕ್ಬಿಡಿ. ಎಷ್ಟೋ ಕಾಯಿಲೆಗಳು ಗುಣ ಆಗುತ್ತೆ ಇದರಿಂದ. ನಾವು ಪ್ರಿಸರ್ವೇಟಿವ್ ಅಂತ ಇದಕ್ಕೆ ಬೇಳೆ ಆಗಲಿ ಅಕ್ಕಿ ಆಗಲಿ ಪ್ರಿಸರ್ವೇಟಿವ್ ಮಾಡೋದಕ್ಕೋಸ್ಕರ ಏನಾದ್ರು ಕೆಮಿಕಲ್ ಬಳಸೇ ಬಳಸಿರ್ತಾರೆ. ಯಾಕೆಂದರೆ ವರ್ಷಂಬದ ಕಾಲ ಹುಳ ಆಗ್ದಂಗೆ ಇದನ್ನ ಇಡಬೇಕಂದ್ರೆ ಪ್ರಿಸರ್ವೇಟಿವ್ ಹಾಕಲೇಬೇಕಾಗುತ್ತೆ. ಹಾಗಾಗಿ ಈ ರೀತಿ ನೊರೆ ಬಂದಾಗ ನೊರೆ ತೆಗೆದೇ ಉಪಯೋಗಿಸ್ಕೋಬೇಕು ನೀವು. ನೋಡಿ, ಒಂದು ನಿಮಿಷ ಅಷ್ಟೇ ನಿಮಗೆ ಟೈಮು ಸ್ಪೆಂಡ್ ಮಾಡೋದು ಸಾಕು. ಅದು ಕುದಿಯೋ ನೀರಿಗೆ ಹಾಕಿದ್ರೆ ಇಮಿಡಿಯೇಟ್ ನೊರೆ ತೆಗೆದ ತಕ್ಷಣ ನಾವು ನಂತರ ಅದಕ್ಕೆ ಯಾವುದು ಏನೇನು ಸಾಮಗ್ರಿಗಳು ಬೇಕೋ ಹಾಕ್ಕೊಂಡು ಕುಕ್ಕರ್ ಕ್ಯಾಪ್ ಹಾಕಿ ಮಾಡೋದ್ರಿಂದ ಇನ್ನೂ ಬೇಗನೂ ಕೂಡ ಆಗುತ್ತೆ, ರುಚಿ ಕೂಡ ಚೆನ್ನಾಗಿರುತ್ತೆ. ಇದಕ್ಕೆ ಸ್ವಲ್ಪ ಅಡುಗೆ ಎಣ್ಣೆ ಹಾಕ್ಕೊಳ್ತಿದ್ದೀನಿ, ಒಂದು ಕಾಲು ಸ್ಪೂನಷ್ಟು ಹಾಕ್ಬಿಟ್ಟು ಬೇಳೆನ ನುಣ್ಣಗಾಗಷ್ಟು ಬೇಯಿಸ್ಕೋಬೇಕು. ನಿಮ್ಮ ಹತ್ರ ಮಾವಿನಕಾಯಿ ಇಲ್ಲ ಅಂದರೆ ಈ ಬೇಳೆ ಜೊತೆಗೆ 2 ಟೊಮೊಟೊನ ಹಾಕಿ ಕೂಗಿಸ್ಕೊಳ್ಳಿ. ನಾನು ಬೇಳೆನ ಒಂದು 3 ವಿಸಲ್ ಕೂಗಿಸ್ಕೊಳ್ತಾ ಇದ್ದೀನಿ. ಹಾಗೆ ಬಸಳೆ ಸೊಪ್ಪು ತೊಗೊಂಡಿದ್ದೀನಿ ಇಲ್ಲಿ, ನೆಲ ಬಸಳೆ ಅಂತ ಹೇಳ್ತಾರೆ, ಇದು ನೋಡಿರ್ಬೋದು ನೀವು, ಎಲ್ಲ ಕಡೆ ಬೆಳೆದಿರುತ್ತೆ. ನಿಮಗೆ ಪಾಟಲ್ಲಿ ಕೂಡ ಹಾಕ್ಕೊಳ್ಬಹುದು, ನಾನು ಪಾಟಲ್ಲಿ ಹಾಕ್ಕೊಂಡೇ ತಂದಿರೋದು, ಹಾಗಾಗಿ ಸ್ವಲ್ಪನೇ ಸೊಪ್ಪು ಸಿಕ್ಕಿದೆ. ಮಾವಿನಕಾಯಿ ತಂದಾಗ ಹುಳಿ ಇದೆಯಾ ಸಿಹಿ ಇದೆಯಾ ನೋಡ್ಕೊಳ್ಳಿ. ಹುಳಿ ಇದ್ದರೆ ಆದಷ್ಟು ಕ್ವಾಂಟಿಟಿನ, ಹುಳಿ ಜಾಸ್ತಿ ತಿಂತೀವಿ ಅಂದರೆ ಉಪಯೋಗಿಸ್ಕೊಳ್ಳಿ. ನನಗಿಲ್ಲಿ ಅರ್ಧ ಮಾವಿನಕಾಯಿ ಸಾಕಾಗುತ್ತೆ ಇಬ್ಬರಿಗೆ. ನಾನಿಲ್ಲಿ ಬಸಳೆ ಸೊಪ್ಪಿನ ದಂಟು ಕೂಡ ಉಪಯೋಗಿಸ್ಕೊಳ್ತಿದ್ದೀನಿ. ಮಾಮೂಲಿ ಇನ್ನೊಂದು ಹಬ್ಬ ಅಂತ ಬಸಳೆ ಇರುತ್ತಲ್ಲ, ಬಸಳೆ ಸೊಪ್ಪು, ಅದು ದಂಟು ಅಥವಾ ಸಾಂಬಾರು ಕೂಡ ಅದು ತುಂಬ ರುಚಿಯಾಗಿರುತ್ತೆ. ಈ ಸೊಪ್ಪು ಅದಕ್ಕಿಂತ ರುಚಿಯಾಗಿರುತ್ತೆ ಅಂತ ಹೇಳ್ಬೋದು. ತುಂಬ ಸಿಂಪಲ್, ಯಾವುದೇ ತೆಂಗಿನಕಾಯಿ ಬೇಡ, ಏನೂ ಬೇಡ, ತುಂಬ ಸಿಂಪಲಾಗಿ ಮನೇಲಿರೋಂಥ ಇಂಗ್ರೀಡಿಯೆಂಟ್ಸ್ನಲ್ಲೇ ಮಾಡ್ಕೊಳ್ಳೋಂಥ ರುಚಿಯಾದಂಥ ಸಾಂಬಾರು. ತೊಳೆದು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಒಂದು ಗೆಡ್ಡೆ ಈರುಳ್ಳಿ ಎಲ್ಲನೂ ಹೆಚ್ಚಿಟ್ಕೊಂಡಿದ್ದೀನಿ. ನಮ್ಮ ಬೇಳೆ ನೋಡಿ ನುಣ್ಣಗೆ ಈ ರೀತಿ ಬೆಂದರೆ ಸಾಂಬಾರು ತುಂಬ ರುಚಿಯಾಗಿರುತ್ತೆ. ನಾವು ತೆಂಗಿನಕಾಯಿ ಕೂಡ ಹಾಕಲ್ಲ, ಹಾಗೆ ಇಲ್ಲಿ ಯಾವುದನ್ನು ನಾವು ರುಬ್ಬೋದಿಲ್ಲ. ಹಾಗಾಗಿ ಬೇಳೆ ಬೆಂದಷ್ಟು ನಮಗೆ ರುಚಿ ಜಾಸ್ತಿ. ನಾವಿಲ್ಲಿ ಮಾವಿನಕಾಯಿ ಹೆಚ್ಕೊಂಡಿದ್ದೀನಿ, ಸಿಪ್ಪೆ ತೆಗೆದ್ಬಿಟ್ಟು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೀನಿ. ನೀವು ದಪ್ಪ ದಪ್ಪ ಹೋಳು ಕೂಡ ಮಾಡ್ಕೊಳ್ಬಹುದು. ಈ ರೊಟ್ಟಿ ಚಪಾತಿ ಜೊತೆಗಂತೂ ಈ ಸಾಂಬಾರು ತುಂಬಾ ಚೆನ್ನಾಗಿರುತ್ತೆ ಗಟ್ಟಿ ಮಾಡಿಕೊಂಡ್ರೆ. ನಾನಿಲ್ಲಿ ಮತ್ತೆ ಕೂಗಿಸಲ್ಲ ಕುಕ್ಕರ್ನ, ಜಸ್ಟ್ ಹಾಗೆ ಕುದಿಯೋದಕ್ಕೆ ಇಡ್ತೀನಿ. ಒಂದು ಗೆಡ್ಡೆ ಈರುಳ್ಳಿ, ಮಾವಿನಕಾಯಿ ಅರ್ಧ, ಪಾಲಕ್ ಸೊಪ್ಪು ಕೂಡ ಹಾಕ್ಕೊಳ್ಬೋದು ಈ ಜಾಗದಲ್ಲಿ ನೀವು ಬೇಕಾದರೆ. ನಾನು ನೆಲ ಬಸಳೆ ಸೊಪ್ಪನ್ನ ಸಣ್ಣದಾಗಿ ಹೆಚ್ಚಿ ಹಾಕ್ಕೊಳ್ತಾ ಇದ್ದೀನಿ. ಇಷ್ಟನ್ನು ಹಾಕ್ಕೊಂಡು ಇದನ್ನು ಕುದಿಯೋದಕ್ಕೆ ಇಟ್ಕೊಳ್ಳೋಣ. ಒಂದು 3-4 ನಿಮಿಷ ಕುದ್ರೆ ಸಾಕು, ತುಂಬ ಚೆನ್ನಾಗಿ ಸಾಫ್ಟಾಗಿ ಬೆಂದೋಗುತ್ತೆ ಸಾಂಬಾರು. ಹಾಗಾಗಿ ಸೊಪ್ಪನ್ನೆಲ್ಲ ಒಗ್ಗರಣೆ ಮಾಡಿ ಕೂಡ ನೀವು ಹಾಕ್ಕೊಳ್ಬಹುದು. ಈಗ ಏನು ಐಟಮ್ಸ್ ತೋರಿಸ್ತೆ ಅದನ್ನೆಲ್ಲ ಒಗ್ಗರಣೆ ಮಾಡಿ ಕೊನೆಯಲ್ಲಿ ಕೂಡ ನೀವು ದಾಲ್ ಜೊತೆಗೆ ಮಿಕ್ಸ್ ಮಾಡಬಹುದು. ಅಥವಾ ಇದೇ ರೀತಿ ನೀವು ಎಣ್ಣೆ ಬೇಡ ಅಂದರೂ ಕೂಡ ಈ ರೀತಿ ಮಾಡಬಹುದು. ಒಂದು ಕಾಲು ಭಾಗದಷ್ಟು ಶುಂಠಿನ ತುರಿದು ಹಾಕ್ಕೊಳ್ತಾ ಇದ್ದೀನಿ. ಶುಂಠಿ ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ ಇದರಲ್ಲಿ. ಆದಷ್ಟು ನೀರನ್ನು ಕಮ್ಮಿ ಅನಿಸಿದ್ರೆ ಒಂದು ಸ್ವಲ್ಪ ಬಿಸಿನೀರು ಹಾಕ್ಕೊಂಡು ಕುದಿಸ್ಕೊಳ್ಳಿ. ನಾನಿಲ್ಲಿ ಧನಿಯಾದ ಪುಡಿ ಒಂದು ಅರ್ಧ ಸೊಪ್ಪು ಬೆಂದ ನಂತರ ಧನಿಯಾದ ಪುಡಿ 1 ಸ್ಪೂನಷ್ಟು, ಖಾರದ ಪುಡಿ ಅರ್ಧ ಸ್ಪೂನಷ್ಟು, ಹಾಗೆ ಹಳದಿ ಪುಡಿ ತೊಗೊಂಡಿದ್ದೀನಿ ಒಂದು ಕಾಲು ಸ್ಪೂನಷ್ಟು, ಅದಕ್ಕಿಂತ ಕಡಿಮೆನೇ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದನ್ನು ಕೂಡ ಮಿಕ್ಸ್ ಮಾಡಿ. ನಿಮಗೇನಾದರೂ ಬೇಯೋಂಥ ಸಿಚುವೇಶನ್ ಬಿಸಿ ಇದಕ್ಕೆ ಹಾಕಿದಾಗ ಗಂಟಾಗುತ್ತೆ ಅನ್ನೋದಾದರೆ ನೀರಿನಲ್ಲಿ ಕಲಿಸ್ಬಿಟ್ಟು ಕೂಡ ನೀವು ಇದನ್ನು ಸಾಂಬಾರು ಪುಡಿನ ಸಾಂಬಾರ್ಗೆ ಹಾಕ್ಕೊಳ್ಬಹುದು. ಜಸ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು 3-4 ನಿಮಿಷ ಕುದಿಯೋದಕ್ಕೆ ಬಿಟ್ಕೊಳ್ಳಿ. ತುಂಬಾ ರುಚಿಯಾಗಿರುತ್ತೆ. ಇನ್ನು ಒಂದು ಒಗ್ಗರಣೆ ಕೊಟ್ಟರೆ ಆಯಿತು. ಕೊನೆಯಲ್ಲಿ ನಾನು ಒಂದು ಸ್ವಲ್ಪ ಮಾವಿನಕಾಯಿ ಹುಳಿ ಇರೋದ್ರಿಂದ ಬ್ಯಾಲೆನ್ಸ್ ಆಗಲಿ ಅಂತೇಳಿ ಬೆಲ್ಲ ಕೂಡ ಹಾಕ್ಕೊಂಡಿದ್ದೀನಿ. ಆಪ್ಷನಲ್ಲು, ಬೇಕಾದರೆ ಮಾತ್ರ ಹಾಕ್ಕೊಳ್ಳಿ. ಅದು ಬೆಲ್ಲನೂ ಕೂಡ ಒಳ್ಳೆ ಟೇಸ್ಟ್ ಕೊಡುತ್ತೆ. ಹುಳಿ ಸಿಹಿ ಎಲ್ಲನೂ ಬೆರೆತಾಗ ಸಾಂಬಾರು ರುಚಿನೇ ಬೇರೆ ಇರುತ್ತೆ. ನೀವು ಮಾಮೂಲಿ ಬಸ್ ಸಾಂಬಾರು ಅಥವಾ ಸೊಪ್ಪು ಸಾಂಬಾರು ಮಾಡೋದಕ್ಕಿಂತ ಬಸಳೆ ಸೊಪ್ಪಿನ ಸಾಂಬಾರು ರುಚಿನೇ ಬೇರೆ ಹೇಳ್ಬೇಕಂದ್ರೆ. ಇದಕ್ಕೆ ಕರ್ಮೀನು ಕೂಡ ಹಾಕ್ಕೊಳ್ಬಹುದು. ನಾನ್ ವೆಜ್ ತಿನ್ನೋರಾದರೆ ತುಂಬಾ ಸಖತ್ತಾಗಿರುತ್ತೆ. ಬೆಲ್ಲದ ಪುಡಿ ಹಾಕ್ಕೊಳ್ತಿದ್ದೀನಿ ಒಂದು ಕಾಲು ಸ್ಪೂನಷ್ಟು. ನೋಡಿ ಚೆನ್ನಾಗಿ ಕುದೀತಿದೆ. ಕಲರ್ ಕೂಡ ನೋಡಿ ಎಷ್ಟು ಚೆನ್ನಾಗಿದೆ ಅಂತೇಳಿ. ರುಚಿ ಅಂತೂ ಸಖತ್ತಾಗಿತ್ತು, ಹುಳಿ ಹುಳಿಯಾಗಿ ಖಾರ ಖಾರವಾಗಿ. ಈಗ ಇದಕ್ಕೊಂದು ಸಿಂಪಲ್ಲಾಗಿ ಒಗ್ಗರಣೆ ಹಾಕ್ಕೊಂಡ್ರೆ ಆಯಿತು. ನಿಮಗೆ ಸೊಪ್ಪು ಸಿಗಲಿಲ್ಲ ಅಂದರೆ ನಾನು ಆವಾಗಲೇ ಹೇಳ್ದಂಗೆ ಬರೀ ಮಾವಿನಕಾಯಿನ ಹಾಕ್ಕೊಂಡೇ ಮಾಡ್ಕೊಳ್ಳಿ, ಚೆನ್ನಾಗಿರುತ್ತೆ. ನಾನಿಲ್ಲಿ ಕೊಬ್ಬರಿ ಎಣ್ಣೆ ಒಗ್ಗರಣೆ ಹಾಕ್ಕೊಳ್ತಿದ್ದೀನಿ. ಇದಂತೂ ತುಂಬಾ ಟೇಸ್ಟಿಯಾಗಿದೆ. ಆದಷ್ಟು ಕೊಬ್ಬರಿ ಎಣ್ಣೆನ ಜಾಸ್ತಿ ಬಳಸಿ. ಎಣ್ಣೆ ಸ್ವಲ್ಪ ಬಿಸಿಯಾದ ನಂತರ ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ಳೋಣ. ಜೀರಿಗೆ ಒಂದು ಒಣಮೆಣಸಿನ್ಕಾಯಿ, ಹಾಗೆಯೇ ಬೆಳ್ಳುಳ್ಳಿನ ಒಂದು 2 ಗೆಡ್ಡೆಯಷ್ಟು ಜಜ್ಜಿಬಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಬೆಳ್ಳುಳ್ಳಿ ಒಗ್ಗರಣೆ ಅಂತೂ ತುಂಬ ಸಖತ್ತಾಗಿರುತ್ತೆ ಟೇಸ್ಟು. ಅದು ಸ್ವಲ್ಪ ಕಲರ್ ಚೇಂಜ್ ಆಗೋಷ್ಟು ಫ್ರೈ ಮಾಡ್ಕೋಬೇಕು ಅದನ್ನು. ಬೆಳ್ಳುಳ್ಳಿನ ಸ್ವಲ್ಪ ಲೋ ಫ್ಲೇಮ್ನಲ್ಲಿ ಸ್ವಲ್ಪ ಬಣ್ಣ ಬದಲಾಗೋಷ್ಟು ಬೆಳ್ಳುಳ್ಳಿನ ಫ್ರೈ ಮಾಡ್ಕೊಳ್ಳಿ. ನಂತರ ಸ್ವಲ್ಪ ಕರ್ಬೇವಿನ ಸೊಪ್ಪು ಹಾಕ್ಕೊಂಡು ಎಲ್ಲನೂ ಮಿಕ್ಸ್ ಮಾಡಿ ಫ್ರೈ ಮಾಡಿಬಿಟ್ಟು ಕೊನೆಯಲ್ಲಿ ಒಗ್ಗರಣೆ ಮಿಕ್ಸ್ ಮಾಡಿಬಿಟ್ಟು ನೀವು ಮುದ್ದೆ, ಅನ್ನ, ಚಪಾತಿ, ದೋಸೆ, ರೊಟ್ಟಿ ಎಲ್ಲದಕ್ಕೂ ಹಾಲಿನ್ವನು ಏನೂ ಬೇಡ ಅಂದರೆ ಜಸ್ಟ್ ಹಾಗೇ ಸ್ಪೂನಲ್ಲಿ ತೊಗೊಂಡು ತಿನ್ಬೋದು, ಬೌಲ್ಗೆ ಹಾಕ್ಕೊಂಡು ಅಷ್ಟೊಂದು ಚೆನ್ನಾಗಿರುತ್ತೆ. ಸೂಪ್ ಥರ ಕೂಡ ಇದನ್ನು ಉಪಯೋಗಿಸ್ಕೊಳ್ಬೋದು. ನನಗೆ ಅದೇ ಥರ ಇಷ್ಟ. ಮಿಕ್ಕಿದ್ರೆ ಅದನ್ನು ಗ್ಲಾಸ್ಗೆ ಹಾಕ್ಕೊಂಡೇ ಕುಡಿಯೋದು. ಹಾಗಾಗಿ ನಿಮಗೂ ಕೂಡ ಆ ಟಿಪ್ಸ್ ಹೇಳ್ತಾ ಇದ್ದೀನಿ. ಈಗ ಕುದ್ದಿ ರೆಡಿಯಾಗಿರೋಂಥ ಸಾಂಬಾರಿಗೆ ಒಗ್ಗರಣೆ ಹಾಕ್ಕೊಂಡು ಜಸ್ಟ್ ಒಂದು ಕುದಿ ತೆಗೆದ್ರೆ ಸಾಕು ನಾವು. ಯಾಕೆಂದರೆ ಬೆಳ್ಳುಳ್ಳಿ ಎಲ್ಲ ಬೆಂದಿರುತ್ತಲ್ಲ, ಎಲ್ಲ ಕಡೆ ಫ್ಲೇವರ್ ಮಿಕ್ಸ್ ಆಗುತ್ತೆ. ಒಗ್ಗರಣೆ ಹಾಕಿದ್ಮೇಲೆ ಕುದಿಸೋ ಅವಶ್ಯಕತೆ ಇಲ್ಲ. ಬೇಕಾದರೆ ನಿಮಗೆ ಒಂದೇ ಒಂದು ಕುದಿ ತೆಗೀರಿ, ತುಂಬ ಸಖತ್ತಾಗಿರುತ್ತೆ ಟೇಸ್ಟು. ನಾನು ಬಿಸಿ ಬಿಸಿ ಅನ್ನೋ ಜೊತೆಗೆ ಇದನ್ನು ಸರ್ವ್ ಮಾಡ್ತಾಯಿದ್ದೀನಿ. ಇದಕ್ಕೆ ನಂಚ್ಕೊಳ್ಳೋದಕ್ಕೆ ಏನು ಬೇಕಂತಿಲ್ಲ, ಒಂದು ಹಪ್ಪಳ ಒಂದು ಉಪ್ಪಿನಕಾಯಿ ಇದ್ರೂ ಓಕೆ ನಡೆಯುತ್ತೆ. ಇದ್ರ ಜೊತೆಗೆ ಕರ್ಮೀನು ಅಥವಾ ಸೀಗಡಿ ಕೂಡ ಹಾಕ್ಕೊಂಡು ಮಾಡಬಹುದು. ಬಸಳೆ ಸೊಪ್ಪು ಜೊತೆಗೆ ಸಾಮಾನ್ಯ ಕರ್ಮೀನು ಸೀಗಡಿ ಜಾಸ್ತಿನೇ ಬಳಸ್ತಾರೆ ಕರಾವಳಿ ಸೈಡಲ್ಲೆಲ್ಲ. ನಿಮಗೇನು ಇಷ್ಟ ಇದ್ದರೆ ಹಾಕ್ಕೊಳ್ಳಿ.
ನಾನು ವೈಟ್ ರೈಸ್ ಜೊತೆಗೆ ಸಾಂಬಾರನ್ನ ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ಒಂದು ಟೊಮೊಟೊ ಪಿಕ್ಕಲ್ಲಿದೆ, ಹಾಗೆ ಬೇಯಿಸಿರೋಂಥ ಒಂದು ಮೊಟ್ಟೆ ತೊಗೊಳ್ತಾ ಇದ್ದೀನಿ ಅಷ್ಟೇ. ತುಂಬ ಸಿಂಪಲಾಗಿ ಸಖತ್ತಾಗಿ ಮಾಡ್ಕೊಳ್ಳೋಂಥ ಈ ಸಾಂಬಾರನ್ನ ಸೊಪ್ಪು ಸಿಗಲಿ ಸಿಗದೆ ಹೋಗಲಿ ಬೇರೆ ಎಲ್ಲ ಇಂಗ್ರೀಡಿಯೆಂಟ್ಸ್ನ ಹಾಕಿ ಮಾಡ್ಕೊಂಡು ನೋಡಿ. ಅದು ಮಾವಿನಕಾಯಿ ಜೊತೆಗೆ ಮಾಡ್ಕೊಂಡು ನೋಡಿ, ತುಂಬಾ ತುಂಬ ಟೇಸ್ಟಿಯಾಗಿರುತ್ತೆ. ನೀವೇನಾದ್ರು ಮನೇಲಿ ಟ್ರೈ ಮಾಡಿದ್ರೆ ದಯವಿಟ್ಟು ಕಮೆಂಟ್ ಮೂಲಕ ನನಗೆ ತಿಳಿಸೋದು ಮರಿಬೇಡಿ. Okay, bye, thank you.